ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ರೀ ಮತ್ತೆ ನಿಮ್ಗೇನಾದ್ರೂ ಬೇಕು ಅಂದ್ರೆ ಹೇಳ್ರಿ, ನೀವೇನು ಮನ್ಸಲ್ಲಿ ಅನ್ಕೊಳಕ್ ಹೋಗ್ಬೇಡಿ, ನಾನ್ ಕೆಲ್ಸ ಮಾಡ್ತಾ ಇರ್ತೀನಿ ಒಳಗಡೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾಳೆ ಕನಕ ಅನ್ಕೊಂತ. ಇನ್ನ ಧನಲಕ್ಷ್ಮಿ ಅವ್ರ ಮನೆಯೊಳಗೆ ಎಂಟ್ರಿ, ಅವ್ರ ಜೊತೆ ಅವ್ರ ಸೊಸೆನೂ ಸಹ ಬಂದಿರ್ತಾಳೆ. ಆಗ ಏನು ನಿಮ್ ಮಗಳನ್ನ ಬಿಟ್ ಗಾಳಿಗ್ ಬಿಟ್ಬಿಟ್ಟಿದ್ಯಾ, ಏಕೆ ಯಾಕೆ ಆ ರೀತಿ ಮಾತಾಡ್ತಾ ಇದ್ದೀರಾ? ಅಲ್ಲ, ಇಬ್ರು ಹೆಣ್ಮಕ್ಳನ್ನ ಹೇಗಾದ್ರೂ ಮಾಡಿ ಆ ಮನೆಗೆ ಸೊಸೆದೀರ್ ಮಾಡ್ಬೇಕು ಅಂತ ಏನೋ ಒಂದು ಕಂಕಣ ಕಟ್ಕೊಂಡು ಮದ್ವೆ ಮಾಡಿಸ್ದೆ, ಇನ್ನ ಮೂರನೇ ಉಳ್ನ ಅದೇ ಮನೆಗೆ ಕೊಟ್ಟಿ ಮದ್ವೆ ಮಾಡ್ಬೇಕು ಅಂತ ನೀನ್ ಮನ್ಸಲ್ಲಿ ಅನ್ಕೊಂಡಿದ್ಯಾ? ಅನ್ಕೊಳ್ಳಿ, ನೀವ್ ಯಾಕೆ ಆ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಕನಕ ಹೇಳ್ತಾ ಇರ್ತಾಳೆ. ಮತ್ತಿನ್ನೇನು, ನಿನ್ ಮಗಳು ನನ್ ಮಗನ್ ಜೊತೆ ಏನ್ ಸುತ್ತಾಡೋದು? ಹಾ, ನಮ್ ಮಗಳು ನಿಮ್ ಮಗನ್ ಜೊತೆ ಸುತ್ ಯಾಕ್ ನೀವು ಈ ರೀತಿ ಮಾತಾಡ್ತಿದ್ದೀರಾ? ನಮ್ ಮಗಳು ನಮ್ ಮಗಳು ಯಾವ್ದೇ ರೀತಿ ತಪ್ಪು ಮಾಡಿಲ್ವಲ್ಲ ಅಂತ ಕೃಷ್ಣಮೂರ್ತಿ ಅವ್ರು ಹೇಳ್ತಾ ಇರ್ತಾರೆ. ಆಹಾ, ಬಾರಿ ಹೇಳಕ್ ಬಂದ್ಬಿಟ್ರಿ, ನಿಮ್ ಮಗಳು ಏನು ತಪ್ಪೇ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ? ಅಲ್ ಬಂದ್ ನೋಡ್ರಿ ರೋಡಲ್ಲಿ ಅವ್ರಿಬ್ರು ಕೈ ಕೈ ಇಟ್ಕೊಂಡ್ ಓಡಾಡೋದೇನು ಮಾತಾಡೋದೇನು, ಅವಳಿಗೆ ಸ್ವಲ್ಪನೂ ಪರಿಜ್ಞಾನ ಇಲ್ವಾ? ಮದ್ವೆ ಆಗಿರೋ ಹುಡ್ಗನ್ ಜೊತೆ ಹೆಂಗ್ ಮಾತಾಡ್ಬೇಕು, ಎಷ್ಟು ಹದ್ಬಸ್ತಲ್ಲಿ ಇರ್ಬೇಕು ಅಂತ ಏನಂತ ಹೆತ್ಬಿಟ್ಟಿದೀರೋ ನಿಮ್ ಮೂರ್ ಜನ ಮಕ್ಕಳು. ಅವ್ರಿಬ್ರು ನೋಡಿದ್ರೆ ಅಲ್ಲಿ ಸಂಸಾರ ನೆಟ್ಟಗ್ ಮಾಡ್ತಾ ಇಲ್ಲ, ಇಲ್ಲಿ ಇವಳ್ ನೋಡಿದ್ರೆ ನನ್ ಮಗನ್ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದಾಳೆ. ಏನಂತ ನಿಮ್ ಮಕ್ಕಳನ್ನ ಈ ರೀತಿ ಬೆಳೆಸಿದೀರೋ ಅಂತ ಹೇಳ್ತಾ ಇದ್ದಾಗ ನೀವು ಬಾಯಿಗ್ ಬಂದಾಗ ಮಾತಾಡಕ್ ಹೋಗ್ಬೇಡಿ ಧನಲಕ್ಷ್ಮಿ ಅವ್ರೆ, ನಿಮಗೆ ಗೊತ್ತಿದ್ರೆ ಮಾತ್ರ ಮಾತಾಡಿ ಅಂತ ಕನಕ ಹೇಳ್ತಿದ್ರು. ಹೋ ಹೋ ಬಾರಿ ನನಗೆ ಗೊತ್ತಿದೆ, ನೀವೇನು ನಿಮ್ ಬಳಗ ನಿಮ್ ಅಸ್ತ್ರ ಏನು ಅಂತ ನನಗೆ ಗೊತ್ತಿದೆ, ನೀವು ಈ ರೀತಿ ಮಾತಾಡಕ್ ಬರ್ಬೇಡಿ ಕನಕ ಅವ್ರೆ ಅಂತ ಧನಲಕ್ಷ್ಮಿ ಅವ್ರು ಹೇಳ್ತಾ ಇರ್ತಾರೆ. ಆಗ ನೀವಂತ ಆಗ ಅನಾಮಿಕಾ ಆಂಟಿ, ಇವ್ರದೆಲ್ಲ ಪ್ಲಾನ್ ಏನ್ ಗೊತ್ತಾ ಆಂಟಿ, ಹೇಗಾದ್ರೂ ಮಾಡಿ ನನ್ನ ಆ ಮನೆಯಿಂದ ಅಲ್ಲಿಂದ ಓಡಿಸ್ಬಿಟ್ಟು ಅಲ್ಲಿಂದ ಓಡಿಸ್ಬಿಟ್ಟು ಅಪ್ಪುನ ಮದ್ವೆ ಆಗಿ ಆ ಮನೇನ ಆಳ್ಬೇಕು ಅಂತ ಅನ್ಕೊಂತಿದ್ದಾಳೆ ಅಪ್ಪು, ಅದಕ್ಕೆ ಇವ್ರೆಲ್ಲ ಈ ರೀತಿ ಮಾಡ್ತಿದ್ದಾರೆ ಆಂಟಿ ಅಂತ ಹೇಳ್ತಾ ಇರ್ತಾಳೆ. ಆಗ ನೀನು ಬುದ್ಧಿ ಇದ್ದಿ ಮಾತಾಡ್ತಾ ಇದ್ಯಾ, ಇಲ್ದಿರ ಮಾತಾಡ್ತಾ ಇದ್ಯಾ? ಹಾ, ನೀನು ಒಂದು ಒಳ್ಳೆ ಹುಡ್ಗನ್ಗೆ ಹೆಂಡ್ತಿ ಆಗಿದ್ಯಾ, ಈ ರೀತಿ ಮಾತಾಡ್ತಾ ಇರೋದು ತಪ್ಪು. ನೀವು ಯಾವ್ದೇ ರೀತಿ ನಮ್ಮ ಅಪ್ಪು ಮೇಲೆ ಇಲ್ದೇ ಇರೋ ಆರೋಪನೆಲ್ಲ ಹಾಕಕ್ ಬರ್ಬೇಡಿ. ನಮ್ ಮಗಳು ಅನ್ನೋ ನಮ್ ಮಗಳು ನಮಿಗೇನು ಅಂತ ಗೊತ್ತಿದೆ ಅಂತ ಕನಕ ಹೇಳ್ತಿದ್ರು. ಹೌದು ಬಿಡ್ರಿ, ಬಾರಿ ಗೊತ್ತಿದೆ, ನಿಮಗ್ ಗೊತ್ತಿಲ್ದಿರಾನೆ ಅಲ್ಲಿ ಅವನ್ ಜೊತೆ ಕೈ ಇಟ್ಕೊಂಡು ಓಡಾಡ್ತಾ ಇದ್ದಾನಾ, ಕೈ ಇಟ್ಕೊಂಡು ಓಡಾಡ್ತಾ ಇದ್ದಾಳಾ? ಏನಂತ ಬೆಳ್ಸಿದೀರಾ ನಿಮ್ ಮಗ್ಳಿಗೆ? ಇದೇ ರೀತಿ ಮುಂದೆ ಕಂಟಿನ್ಯೂ ಆಗ್ತಾ ಇದ್ರೆ ಸರಿ ಇರೋದಿಲ್ಲ ನೋಡಿ ಅಂತ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿ. ಆಗ ನಿಮಿಗನ್ನ ಬುದ್ಧಿ, ನಿಮ್ ಸೊಸೆಗಾದ್ರೂ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇರೋದ್ ಬೇಡ್ವಾ? ಏನಂತ ಮಾತಾಡ್ತಿದ್ದೀರಾ ನೀವು? ಅಲ್ಲ, ಹಾಗಾದ್ರೆ ಅವಳು ಅವಾಗೇನೆ ಇವಳನ್ನ ಮದ್ವೆ ಮಾಡ್ಸೋ ಬದ್ಲು ಅವಳೇ ಮದ್ವೆ ಆಗಿರೋಳಲ್ವಾ? ಹೌದು ಹೌದು, ಬಾರಿ ಆಗಿರೋಳು, ನಾನು ಅದ್ರ ತಕ್ಕನಂಗೆ ತಾಳ ಹಾಕ್ತಾ ಇದ್ದೆ ಅನ್ಕೊಂಡಿದ್ರಾ?
ಯಾವಾಗಿದ್ರು ಅನಾಮಿಕಾನೇ ನನ್ ಸೊಸೆ ಅಂತ ಹೇಳ್ತಾ ಇದ್ರು. ನಾವೇನೀಗ ಇಲ್ಲ ಅಂತ ಏನು ಹೇಳಿಲ್ವಲ್ಲ, ನೀವೆಂತಕ್ಕೆ ಈ ರೀತಿ ಬಂದು ರಾಧಾಂತ ಮಾಡ್ತಾ ಇದ್ದೀರಾ ನಮ್ಮನೇಲಿ ಅಂತ ಹೇಳ್ತಾ ಇರ್ತಾಳೆ. ನಿಮ್ ಮಗಳನ್ನ ನೆಟ್ಟಿಗ್ ಬೆಳ್ಸೋದ್ನ ಇಟ್ಕೊಳ್ಳಿ, ಆಮೇಲೆ ನಮ್ಗೆಲ್ಲ ಹೇಳಕ್ ಬರಿ ಅಂತ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿ. ನಮ್ ಮಗಳು ನಮಗೇನು ಅಂತ ಗೊತ್ತಿದೆ, ಅವಳು ಏನ್ ಮಾಡ್ಬೇಕು ಏನಿಲ್ಲ ಎಲ್ಲ ಅವಳಿಗೂ ಸಹ ಗೊತ್ತಿದೆ. ಅಷ್ಟು ಮೈ ಮೇಲೆ ಪ್ರಜ್ಞೆ ಇಲ್ದಿರೋ ಹುಡ್ಗಿ ಏನಲ್ಲ. ನೋಡಿದ್ರೆ ಕಲ್ಯಾಣ್ ಹುಡ್ಗನು ತುಂಬಾ ಒಳ್ಳೆಯವನು, ಅವನಿಗೂ ಅವರಿಬ್ರು ಏನು ಅಂತ ಅವರಿಬ್ರಿಗೂ ಸಹ ಗೊತ್ತಿದೆ. ನೀವ್ ಈ ರೀತಿ ಬೇಡದೇ ಇರೋ ಆರೋಪನೆಲ್ಲ ತಂದ್ ಹಾಕ್ತಿರೋ ಸರಿಯಲ್ಲ ಅಂತ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿ. ಆಗ ಹೇಳ್ತಾ ಇರ್ತಾಳೆ ಕನಕ, ಆಗ ನೀವು ಈ ರೀತಿ ನಮ್ಮ ಮಗಳ ಬಗ್ಗೆ ಮಾತಾಡೋದ್ನ ಇಟ್ಕೊಳಕ್ ಹೋಗ್ಬೇಡಿ, ಯಾವ್ದೇ ರೀತಿ ಅವಳು ತಪ್ಪು ಮಾಡೋದಿಲ್ಲ, ನಮಗ್ ಗೊತ್ತಿದೆ ಅಂತ ಕೃಷ್ಣಮೂರ್ತಿ ಅವರು ಸಹ ಹೇಳ್ತಾ ಇರ್ತಾರೆ. ನಿಮ್ಗೆ ಎಷ್ಟ್ ಹೇಳಿದ್ರು ಏನ್ ಬರುತ್ತೆ ಹೇಳಿ, ನಿಮ್ ಮಗಳು ನಿಮಗೆ ಮಾತ್ರ ಕರೆಕ್ಟು ಅನ್ಸುತ್ತೆ. ಇನ್ನೊಂದ್ ಸತಿ ಏನಾದ್ರೂ ಅವನು ಇನ್ನೊಂದ್ ಸತಿ ಏನಾದ್ರೂ ಅವಳು ನನ್ ಮಗನ್ ಜೊತೆ ಓಡಾಡೋದ್ನ ಇಟ್ಕೋಬೇಕು, ಅವಾಗ ನಿಮ್ನೆಲ್ಲ ಒಂದು ಗತಿ ಕಾಣಿಸ್ತೀನಿ. ಏನ್ ಅನ್ಕೊಂಡಿದೀರಾ? ಹೋ, ನಮ್ಮ ಅಕ್ಕನ್ ತರ ಅಲ್ಲ ನಾನು, ನಮ್ ಫ್ಯಾಮಿಲಿ ವಿಚಾರಕ್ಕೆ ಏನಾದ್ರೂ ಬಂದ್ರೆ ನಾನ್ ತಡಗಡ್ ಅಪರ್ಣ ಅಕ್ಕನ್ ತರ ಅಲ್ಲ ನಾನು. ಏನಾದ್ರೂ ನನ್ ಮಗನ್ಗೆ ಹೆಚ್ಚು ಕಮ್ಮಿ ಆದ್ರೆ ನಿಮ್ನೇನ್ ಬಿಡ್ತೀನಿ ಅನ್ಕೊಂಡಿದೀರಾ? ಹೋಗ್ಲಿ ಅಂತ ಬಿಡ್ತಾ ಇದ್ದಾಳೆ ನಮ್ಮ ಅಕ್ಕ. ನಾನ್ ಆ ರೀತಿ ಅಲ್ಲ, ಏನಿದ್ಯೋ ಅವಾಗೆ ನೇರ್ ನೇರ್ವಾಗೆ ನಿಮ್ಗೆ ಏನೇನ್ ಮಾಡ್ಬೇಕೋ ಮಾಡೇ ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿ. ಆಗ ಅತ್ತೆ ಆಂಟಿ ಇವ್ರ ಹತ್ರ ಏನ್ ಮಾತಾಡ್ತೀರಾ, ಬನ್ನಿ ಆಂಟಿ ಅಂತ ಅನಾಮಿಕಾ ಹೇಳ್ತಾ ಇದ್ರು. ನೀನ್ ಸುಮ್ನೆ ಇರು ಅನಾಮಿಕಾ, ಇವ್ರಿಗೆಲ್ಲ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ನೀವ್ ಯಾವ್ದೇ ಕಾರಣಕ್ಕೂ ನಮ್ಮ ಹತ್ರ ಎಗ್ರಾಡ್ಕೊಂಡ್ ಬರ್ಬೇಡಿ, ಇದನ್ನ ನೀವು ಫಸ್ಟ್ ಕರೆಕ್ಟ್ ಆಗಿ ಬೆಳೆಸ್ರಿ. ಅವ್ರ ಜೊತೆ ಹೋ ನೀವು ಸಂಸ್ಕಾರು, ನೀವು ಸಂಸ್ಕಾರವಂತರು, ಅವ್ಳಿಗ್ ಸಂಸ್ಕಾರವಂತೆ ಇಲ್ದೇ ಇರೋಳ ಹತ್ರ ಫ್ರೆಂಡ್ಶಿಪ್ ಮಾಡೋದ್ನ ಬಿಡ್ಸಿ ಆಯ್ತಾ, ಆಮೇಲೆ ನೀವು ನಮ್ಗೆ ಬಂದು ಹೇಳಿ ಅಂತ ಅವಳು ಸಹ ಹೇಳ್ತಾ ಇರ್ತಾಳೆ. ಆಗ ಹೌದಾ, ನಮಗ್ ಗೊತ್ತಿದೆ ಬಿಡಿ ಏನ್ ಮಾಡಿಸ್ಬೇಕು ಏನ್ ಮಾಡಿಸ್ಬಾರ್ದು ಅಂತ ಕರಾಖಂಡಿತವಾಗಿ ಕನಕ ಹೇಳ್ತಾ ಇರ್ತಾಳೆ. ಆಗ ಇನ್ನ ನಿಮ್ಗೆ ಹೀಗಲ್ಲ ಮಾಡ್ತೀನಿ ಒಂದ್ ಗತಿ ಅಂತ ಅವಳು ಅಲ್ಲಿಂದ ಹೊರಟಿರ್ತಾಳೆ ಧನಲಕ್ಷ್ಮಿ ಮತ್ತೆ ಅನಾಮಿಕಾ. ಆಗ ರೀ ನೋಡ್ರಿ ಯಾವ ರೀತಿ ಮಾತಾಡ್ತಾ ಇದಾರೆ ಇವ್ರು, ನೀನ್ ಕರೆಕ್ಟಾಗೆ ಮಾತಾಡ್ದೆ ಬಿಡು, ಕರೆಕ್ಟಾಗೆ ಮಾತಾಡಿದ್ಯಾ ಬಿಡು ಕನಕ, ಯಾವ್ದೇ ರೀತಿ ನೀನು ತಪ್ಪು ಮಾತಾಡಿಲ್ಲ, ಅವರಿಗೆ ಹೆದ್ರುತ್ರ ನೀನ್ ಕರೆಕ್ಟಾಗೆ ಕೊಟ್ಟಿದ್ಯಾ ಅಂತ ಕೃಷ್ಣಮೂರ್ತಿ ಅವರು ಸಹ ಹೇಳ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡ್ಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಕಾವ್ಯನ ಹತ್ರ ಅವ್ರ ಅಜ್ಜಿ ಅವರು ತಗೋ ಡಿವೋರ್ಸ್ ಪೇಪರ್ ಅಂತ ಕೊಡ್ತಾ ಇರ್ತಾರೆ. ಅದನ್ನ ನೋಡಿ ಕಾವ್ಯ ಅದನ್ ನೋಡಿ ಕಾವ್ಯಗೂ ಮತ್ತೆ ಭಾಸ್ಕರ್ಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ಅಜ್ಜಿ ನೀವ್ ಏನ್ ಮಾಡ್ತಾ ಇದ್ದೀರಾ ಹೇಳಿ? ನಾನ್ ಏನ್ ಮಾಡ್ತಿದ್ದೀನಿ ಕಾವ್ಯ, ನೀನ್ ಒಳ್ಳೇದನ್ನೇ ನಾನ್ ಬಯಸ್ತಾ ಇರೋದು. ಅಜ್ಜಿ ಡಿವೋರ್ಸ್ ತಗೊಳ್ಳೋದು ಒಳ್ಳೇದಾ? ಹಾ, ನೀನ್ ಯಾವಾಗಿದ್ರು ನಾನು ಯೋಗಕ್ಷೇಮ ಕೋರೋಳೆ ಆಗಿರ್ತೀನಿ. ಇದೀಗ ಲಾಸ್ಟ್ ಅಸ್ತ್ರ ಇದೇನೆ, ಇದನ್ನೇ ನಾವು ಅನ್ವಯಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ರು. ಅಜ್ಜಿ ನನಗ್ ಯಾಕೋ ಇದು ಒಪ್ತಾ ಇಲ್ಲ ಅಜ್ಜಿ, ನನಗ್ ಭಯ ಆಗ್ತಾ ಇದೆ, ನನ್ಗೆ ಯಾವ್ದೇ ರೀತಿ ಈ ರೀತಿ ನಾನ್ ಡಿವೋರ್ಸ್ನೆಲ್ಲ ಈಸ್ಕೊಳ್ಳಲ್ಲ. ನಮ್ ಗಂಡ ಹೇಗಿದ್ರು ಅವರು ಪಟ್ಟು ಹಿಡ್ದು ಬೇಡ ಅಂದ್ರೆ ಬೇಡ ಅಂತ ಸೈನ್ ಹಾಕ್ಬಿಡ್ತಾರೆ ಅಜ್ಜಿ. ನಾನ್ ಫಸ್ಟೇ ಪಾತಾಳದಲ್ಲಿ ಮುಳುಗೋಗೋ ರೀತಿ ಇದೀನಿ, ಇನ್ನೂ ಈ ಡಿವೋರ್ಸ್ನೆಲ್ಲ ತಗೊಂಡ್ರೆ ನಾನ್ ಎಲ್ಲಂತ ಬದುಕ್ಲಿ ಹೇಳಿ ಅಜ್ಜಿ ಅಂತ ಕಾವ್ಯ ತುಂಬಾ ಕಣ್ಣೀರ್ ಇಟ್ಕೊಳ್ತಾ ಹೇಳ್ತಾ ಇರ್ತಾಳೆ. ಅಮ್ಮ ಕಾವ್ಯ, ನಾನ್ ಹೇಳೋದ್ನ ಅರ್ಥ ಮಾಡ್ಕೋ, ನಿನ್ ಯಾವ್ದೇ ರೀತಿ ನಾನ್ ತೊಂದ್ರೆ ತರಲ್ಲ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅಜ್ಜಿ ನನ್ಗೆ ಯಾಕೋ ಇದು ಸರಿ ಅನ್ನಿಸ್ತಿಲ್ಲ ಅಜ್ಜಿ, ಪ್ಲೀಸ್ ನಾನ್ ಹೇಳೋದ್ನ ಅರ್ಥ ಮಾಡ್ಕೊಳ್ಳಿ. ನಾನು ಅವ್ರ ಜೊತೆ ಸಂಸಾರ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನ್ ಈ ಮನೇಲೇ ಇರ್ತೀನಿ. ಅವ್ರು ನನಗೆ ಹೊಡೆದ್ರು ಬೈದ್ರು ಏನೇ ಅಂದ್ರೂ ನಾನು ತಡ್ಕೊಂತೀನಿ ಅಜ್ಜಿ. ನಾನಾದ್ರೆ ನನ್ ಗಂಡನ ಬಿಟ್ಟು ನಾನ್ ಹೋಗೋ ಅಂತ ಹುಡ್ಗಿ ಅಲ್ಲ ಅಂತ ಹೇಳ್ತಾ ಇರ್ತಾರೆ. ಕಾವ್ಯ ನೀನ್ ಯಾಕೆ ಈ ರೀತಿ ಮಾತಾಡ್ತಾ ಇದ್ಯಾ? ಯಾವಾಗೂ ರಾಜ್ ನಿನ್ನ ದೂರ ಮಾಡ್ಕೋಬಾರ್ದು ಅಂತ ನಾನ್ ಈ ರೀತಿ ಪ್ಲಾನ್ ಮಾಡ್ತಾ ಇದ್ದೀನಿ. ನೀವೇನೋ ಹೇಳ್ತಾ ಇದ್ದೀರಾ ಪ್ಲಾನ್ ಅಂತ, ಬಟ್ ನಿಮ್ಮಮ್ಮಗ ಏನು ಅಂತ ನನಗ್ ಗೊತ್ತಿದೆ. ಅದ್ ಯಾವ್ದೋ ಕೋಪದಲ್ಲಿದ್ರು ಅವರು ಸೈನ್ ಮಾಡಿದ್ರೆ ಇನ್ನ ನನ್ ಸಂಸಾರ ನುಚ್ಚು ನೂರಾಗುತ್ತೆ ಅಜ್ಜಿ. ಬೇಡ ಅಜ್ಜಿ, ನನಗೆ ಇದು ಸರಿ ಅನ್ನಿಸ್ತಿಲ್ಲ, ನನ್ ಮನ್ಸು ನೋವಾಗ್ತಿದೆ ತುಂಬಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹೇಳದ್ನ ಅರ್ಥ ಮಾಡ್ಕೋ ಕಾವ್ಯ, ನಿನ್ಗೆ ಯಾವ್ದೇ ರೀತಿ ತೊಂದ್ರೆ ಆಗಲ್ಲ ಅಂತ ಅವ್ರ ಅಜ್ಜಿ ಎಷ್ಟೇ ಅವಳಿಗೆ ಒತ್ತಾಯ ಮಾಡ್ತಾ ಇದ್ರು. ಇಲ್ಲ ಅಜ್ಜಿ, ನನ್ ಕೈಯಲ್ಲಿ ಆಗೋದಿಲ್ಲ, ನನಗ್ ಭಯ ಆಗ್ತಿದೆ ತುಂಬಾ, ಪಾತಾಳಕ್ಕೆ ಇಳಿದ್ ಬಿಡ್ತೀನಿ ಅನ್ನಿಸ್ತಿದೆ. ನನ್ಗೆ ನನ್ ಗಂಡನೇ ಸಾಕು, ಅವ್ರು ನನ್ ಜೊತೆ ಮಾತಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಹತ್ರ ಈಗ ಹೇಗೆ ಅವರು ರೂಡಾಗಿ ಬಿಹೇವ್ ಮಾಡ್ತಿದಾರೋ ಹಾಗೆ ಮಾಡ್ಕೊಳ್ಳಿ ಪರವಾಗಿಲ್ಲ, ನಾನು ಏನು ಯೋಚನೆ ಮಾಡಕ್ ಹೋಗಲ್ಲ, ಆದ್ರೆ ನಾನು ಈ ಮನೆ ಮಾತ್ರ ಬಿಟ್ಟು ನಾನು ಹೋಗೋದಿಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅದನ್ ನೋಡಿ ಅವ್ರ ಭಾಸ್ಕರ್ ಅವ್ರಿಗೂ ಮತ್ತೆ ಅವ್ರ ಅಜ್ಜಿಗೂ ಸಹ ತುಂಬಾ ಬೇಜಾರಾಗ್ತಾ ಇರುತ್ತೆ. ನಿಮ್ ಕೈ ಮುಗ್ದಿ ಕೇಳ್ಕೊತಾ ಇದ್ದೀನಿ ಅಜ್ಜಿ, ನೀವ್ ಯಾವ್ದೇ ರೀತಿ ಈ ನಿರ್ಧಾರನ ತಗೊಂಬೇಡಿ ಅಂತ ಕಾವ್ಯ ಅಲ್ಲಿಂದ ಹೇಳಿ ಹೊರಟಿರ್ತಾಳೆ. ಆಗ ಭಾಸ್ಕರ್, ಕಾವ್ಯ ಹೇಳಿರೋದ್ ನೋಡಿ ನಿಮ್ಗೆ ಬೇಜಾರಾಯ್ತಾ ಅಜ್ಜಿ? ಇಲ್ಲ, ಅವಳು ನನಗೆ ಏನು ಅವಳು ಏನು ಅಂತ ನನಗ್ ಗೊತ್ತಿದೆ ಭಾಸ್ಕರ್. ನೋಡು, ಏನೇ ಆದ್ರೂ ಅವ್ರ ಗಂಡನ ಬಿಟ್ಕೊಡ್ದಿರಾ ಹೇಗ್ ಮಾತಾಡ್ತಿದ್ದಾಳೆ. ಅವಳಂತ ಹೆಂಡ್ತಿನ ಪಡಿಯಕ್ಕೆ ರಾಜ್ ಪುಣ್ಯ ಮಾಡಿರ್ಬೇಕು. ಆದ್ರೆ ಏನ್ ಮಾಡೋಣ, ಅವ್ನ್ ಅರ್ಥ ಮಾಡ್ಕೊಂಡಿದ್ರೆ ಇಂಥ ಹುಡ್ಗಿನ ಅವ್ನ್ ಮಿಸ್ಸೇ ಮಾಡ್ಕೊಂತ ಇದ್ದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಈಗ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅವರು ಸಹ. ಈ ಕಡೆ ನೋಡಿದ್ರೆ ಇನ್ನ ಅಪ್ಪು ಈ ಕಡೆ ನೋಡಿದ್ರೆ ಇನ್ನ ಅಪ್ಪು ಅವ್ರ ಮನೆಗೆ ಹಿಂತಿರ್ಗಿರ್ತಾಳೆ. ಆಗ ಕಲ್ಯಾಣ್ ಸಹ ಬರ್ತಾನೆ. ಏನು ನೀನ್ ಬರ್ತಾ ಇದ್ಯಾ? ಯಾಕೆ ಬರ್ಬಾರ್ದಾ? ಇಷ್ಟ್ ದಿವ್ಸ ನೀನು ಏಂತಕ್ ಇಷ್ಟ್ ದಿವ್ಸ ಎಂತಕ್ ಬರ್ತಿದ್ಯಾ ಏನು ಅಂತಾನೆ ಕೇಳ್ತಾ ಇದ್ದಿಲ್ಲ ಬ್ರೋ ನೀನು, ಇವತ್ತೇನು ಹೊಸ್ದಾಗ್ ಕೇಳ್ತಾ ಇದ್ಯಾ? ಹಾಗೇನು ಅಲ್ಲ, ಸುಮ್ನೆ ಕೇಳ್ದೆ ಅಂತ ಹೇಳ್ತಾ ಇದ್ದಾಗ ಆ ಟೈಮ್ಗೆ ಕನಕ ಮತ್ತೆ ಅವರ ಯಜಮಾನ್ರು ಸಹ ಬರ್ತಾರೆ. ಆಗ ಯಾಕ್ ಕರ್ಕೊ ಬಂದಿದ್ಯಾ ಅಪ್ಪು, ಯಾರನ್ನ ಕರ್ಕೊ ಬಂದಿದ್ಯಾ ನೀನು, ಯಾಕಮ್ಮ ಈ ರೀತಿ ಕೇಳ್ತಾ ಇದ್ಯಾ? ಕಲ್ಯಾಣ ಸಹ ಕಲ್ಯಾಣ ತಾನೇ ಬಂದಿರೋದು, ಅದೇ ಏಂತಕ್ ಕರ್ಕೊ ಬಂದೆ, ಬೇರೆಯವ್ರನ್ನೆಲ್ಲ ಈ ಮನೆ ಕರ್ಕೊ ಬರ್ತಾರಾ ಅಂತ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಂಟಿ ಅಂಕಲ್ ಚೆನ್ನಾಗಿದ್ದೀರಾ? ಇಷ್ಟು ದಿವಸ ಚೆನ್ನಾಗಿದ್ವಪ್ಪ, ಇವತ್ತಿಂದ ನಾವು ಚೆನ್ನಾಗಿರ್ತೀವೋ ಇಲ್ವೋ ಅನ್ನೋದೇ ಡೌಟ್ ಅಂತ ಹೇಳ್ತಾ ಇರ್ತಾಳೆ ಕನಕ. ಆಗ ಅಯ್ಯೋ ಆಂಟಿ ಅಂತದ್ ಏನಾಯ್ತು, ಎಲ್ಲ ಆಗೋದನ್ನೇ ಹಾಕ್ತಾ ಇದೆ ಅಪ್ಪ, ಏನ್ ಮಾಡೋಣ, ಒಂದ್ರ ಮೇಲೊಂದು ಕಷ್ಟ ಬರ್ತಾನೆ ಇದೆ ನಮ್ಗೆ ಅಂತ ಕನಕ ಹೇಳ್ತಾ ಇರ್ತಾಳೆ. ಆಗ ಈಗ ಏನಾಯ್ತು ಆಂಟಿ, ನೀನ್ ಈ ಮನೆಗೆಲ್ಲ ಬರೋದ್ನ ಇಟ್ಕೊಳಕ್ ಹೋಗ್ಬೇಡಪ್ಪ, ಸುಮ್ನೆ ಬೇಜಾರಾಗುತ್ತೆ ನಮ್ಗೂನು, ಅಪ್ಪುಗೂ ಬೇಜಾರಾಗುತ್ತೆ, ನಮ್ಗೂ ಸಹ ಬೇಜಾರಾಗುತ್ತೆ. ನೀವಿಬ್ರು ಏನು ಅಂತ ನಮಗ್ ಗೊತ್ತಿದೆ, ಆದ್ರೆ ಅಕ್ಕಪಕ್ಕ ಜನಗೆ, ರೋಡ್ ಮೇಲೆ ಓಡಾಡೋ ಜನಗಳಿಗೆ ಏನು ಅಂತ ನೀವು ಗೊತ್ತಾಗುತ್ತೆ ಹೇಳಿ? ಅವರು ತಪ್ಪಾಗಿ ಅರ್ಥ ಮಾಡ್ಕೊಂತಾರೆ. ನೋಡ್ಕೊಂಡು ಸ್ವಲ್ಪ ಯೋಚನೆ ಮಾಡಿ ನೀವು ಮಾತಾಡೋದು ಎಲ್ಲ ಕಮ್ಮಿ ಮಾಡಿ ಅಂತ ಹೇಳ್ತಾ ಇರ್ತಾಳೆ ಕನಕ. ಯಾಕಂಟಿ ಈ ರೀತಿ ಮಾತಾಡ್ತಾ ಇದ್ದೀರಾ, ಸಡನ್ ಆಗಿ ನೀವ್ ಈ ರೀತಿ ಮಾತಾಡ್ತಿದ್ದೀರಲ್ಲ, ಇಷ್ಟು ವರ್ಷದಲ್ಲಿ ನೀವ್ ಒಂದ್ ದಿವ್ಸಾನು ನನ್ಗೂ ಅಪ್ಪುಗೂ ಈ ರೀತಿ ಹೇಳೇ ಇದ್ದಿಲ್ಲ, ಇವತ್ತೇನು ಹೊಸ್ದಾಗ್ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ಎಲ್ಲ ಏನೇನಾಗ್ಬೇಕೋ ಆಗ್ತಿದೆ ಅಪ್ಪ, ಸುಮ್ನೆ ಏಂತಕ್ಕೆ ನಿನ್ಗೆ ಮದ್ವೆ ಆಗಿದೆ, ಅಪ್ಪುನು ಸಹ ಮದ್ವೆ ಆಗೋ ಹುಡುಗಿ ನೋಡು, ಮದ್ವೆ ಆಗಿರೋ ಹುಡುಗನ್ ಜೊತೆ ಇವಳ್ದೇನ್ ಕೆಲ್ಸ ಇದೆ ಅಂತ ಅಕ್ಕಪಕ್ಕ ಜನ ಆಡ್ಕೊಂತಾರಪ್ಪ, ಅದ್ ನಮ್ಗೆಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಆಂಟಿ ನಿಮ್ಗ್ ಗೊತ್ತಿದೆ ಅಲ್ವಾ ನಾನು ಬ್ರೋ ಎಷ್ಟು ಕ್ಲೋಸು ಅಂತ, ಗೊತ್ತಿದ್ದು ಯಾಕಂಟಿ ಈ ರೀತಿ ಮಾತಾಡ್ತೀರಾ? ನಾವೇನೋ ಹೊಸ್ದಾಗಿ ಅಂತ ಅಲ್ಲಪ್ಪ, ನಮ್ಗೆ ಏನು ಅಂತ ನೀವಿಬ್ರು ಗೊತ್ತಿದೆ ಅಂತ ಹೇಳ್ತಾ ಇದ್ರು. ಆಗ ಕೃಷ್ಣಮೂರ್ತಿಯವರು ನಿಮ್ಗೂ ನಮ್ಗೂ ಯಾವ್ದೇ ರೀತಿ ತಪ್ಪಿಲ್ಲ, ತಪ್ಪೇನೂ ಇಲ್ಲ ಕಲ್ಯಾಣ್ ಅವ್ರೆ, ಏನ್ ಮಾಡೋಣ ಅಕ್ಕಪಕ್ಕ ಜನ ಅಂತಿಂತವ್ರು ಮಾತ್ಗಳು ತುಂಬಾ ಇವಾಗ ಹೊಲ್ಸಾಗ್ ಮಾತಾಡ್ತಾ ಇದಾರೆ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಆಂಟಿ, ಅಷ್ಟು ಸಡನ್ ಆಗಿ ಯಾರ್ ನಿಮ್ ಹತ್ರ ಬಂದ್ ಹೇಳಿದ್ರು? ನಾನು ಅಪ್ಪುನ ಮೀಟ್ ಆಗ್ತಾ ಇರೋದ್ ನಿಮ್ಮ ಹತ್ರ ಯಾರ ನಿಮ್ಮ ಹತ್ರ ಯಾರ್ ಬಂದ್ ಹೇಳಿದ್ರು ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ಅನ ಹಾಗಂತ ಹೋಗ್ತಾ ಇರ್ತಾಳೆ ಕನಕ. ಆಗ ಕನಕ ಬೇಡ ಸುಮ್ನೆ ಇರು ಅಂತ ಕೃಷ್ಣಮೂರ್ತಿ ಅವ್ರು ಹೇಳ್ತಾರೆ. ಅಮ್ಮ ಯಾಕಮ್ಮ ಏನಾಯ್ತು ಅಂತ ಅಪ್ಪು ಕೇಳ್ತಾ ಇದ್ರು. ಸುಮ್ನೆ ಇರೇ ನೀನು ಅಂತ ಅವಳನ್ನು ಸಹ ತಡೀತಾರೆ. ಆಗ ಆಂಟಿ ನನಗೆ ಏನೋ ಅನ್ನಿಸ್ತಿದೆ, ಇಲ್ಲಿ ಯಾರೋ ಏನೋ ಬಂದ್ ಹೇಳಿದ್ದಾರೆ ಅಂತ, ಅದಕ್ಕೆ ನೀವಿಷ್ಟು ಕರಾಖಂಡಿತವಾಗಿ ಮಾತಾಡ್ತಿದ್ದೀರಾ ಅಂತ ಗೊತ್ತಾಗ್ತಿದೆ. ಏನೂ ಇಲ್ಲ ಅಪ್ಪ, ನಾವ್ ಹೇಳೋದ್ನ ಅರ್ಥ ಮಾಡ್ಕೋ, ನಿನ್ ಹೆಂಡ್ತಿ ನಿನಿಗೋಸ್ಕರ ಮನೇಲಿ ಕಾಯ್ತಾ ಇರ್ತಾಳೆ, ಹೋಗು ಅಂತ ಕನಕ ಹೇಳ್ತಿದ್ರು. ನನಗ್ ಗೊತ್ತಿಲ್ಲ ಆಂಟಿ, ನಮ್ಮಿಬ್ರು ಬಂದೆ ನಮ್ಮಿಬ್ರು ಬಗ್ಗೆ ಈ ರೀತಿ ನಿಮ್ ಹತ್ರ ಏನೋ ತಂದ್ ಹೇಳಿದ್ದಾರೆ ಅಂದ್ರೆ ನನ್ಗ್ ಯಾರೋ ಗೊತ್ತಿರೋರೇ ಅನ್ನಿಸ್ತಿದೆ, ನೀವ್ ಹೇಳ್ತೀರಾ ಇಲ್ವಾ, ಈಗ ಎಂತಕ್ ಬಿಡಪ್ಪ ಆಗೋಗಿರೋ ವಿಚಾರನ ಅಂತ ಕನಕ ಹೇಳ್ತಿದ್ರು. ನಂಗ್ ಗೊತ್ತಿಲ್ಲ ಆಂಟಿ, ನೀವ್ ಇವಾಗ್ಲೇ ನನಗೆ ಹೇಳಲೇಬೇಕು, ನೀವ್ ಹೇಳೋ ಗಂಟ ನಾನ್ ಈ ಮನೇನ ಅಲ್ಗಾಡೋದೇ ಇಲ್ಲ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಕನಕ ಕಲ್ಯಾಣ್ಗೆ ನಿಮ್ ಹೆಂಡ್ತಿ ಮತ್ತೆ ನಿಮ್ಮಮ್ಮ ಬಂದು ಈ ರೀತಿ ಮಾತಾಡಿದ್ರು ಅಂತ ತಿಳಿಸ್ತಾಳ. ಆ ವಿಚಾರನ ತಗೊಂಡೋಗಿ ಅವ್ರ ಅಮ್ಮನ ಹತ್ರ ಮತ್ತೆ ಅನಾಮಿಕನ ಹತ್ರ ಮತ್ತೆ ಮಾತಾಡ್ತಾನ ಕಲ್ಯಾಣ್. ಈ ಕಡೆ ನೋಡಿದ್ರೆ ಕಾವ್ಯ ಹೇಗಾದ್ರೂ ಮಾಡಿ ನಾನು ಅವ್ರ ಹತ್ರ ವಿಚ್ಛೇದನೆ ತಗೊಂಬಾರ್ದು ಅಂತ ಪಣ ತೊಟ್ಟು ನಿಂತ್ಕೊಂತಾ ಇದ್ದಾಳೆ. ಇವಾಗ ಅದಕ್ಕೆ ಅವ್ರ ಅಜ್ಜಿ ಮತ್ತೆ ಪ್ರತಿಫಲ ಅನ್ನೋದನ್ನ ಕೊಡ್ತಾರಾ ಅಥವಾ ಆ ವಿಚಾರನ ರಾಜಿಗ್ ತಿಳಿಸ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.